ಇಡೀ ಮಾಧ್ಯಮದ ಬಂಧುಗಳು ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಛಾಯಾಚಿತ್ರಗಳ ಮೂಲಕವಾಗಿ, ವಿಡಿಯೋ ದೃಶ್ಯಗಳ ಮೂಲಕವಾಗಿ ಇಡೀ ನಾಡಿನಾದ್ಯಂತ ಸಮಾಜ ಬಾಂಧವ್ಯಕ್ಕೆ ತಾವೆಲ್ಲ ತೋರಿಸಿದ್ರಿ. ನಾವು ಮುಖ್ಯಮಂತ್ರಿ ಬಳಿಗೆ ಹೋಗಿ ಮನವಿ ಪತ್ರ ಕೊಡಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಕಾನೂನುಗಳನ್ನು ಮೀರಿ ಅಮಾಯಕ ಪೊಲೀಸರಿಗೆ ಕುಮ್ಮಕ್ಕನ್ನು ಕೊಟ್ಟು ಯಾವುದೇ ರೀತಿಯಾಗಿರ್ತಕ್ಕಂಥ ಮುನ್ಸೂಚನೆ ಇಲ್ಲದೇ ಮಾರಣಾಂತಿಕವಾಗಿರ್ತಕ್ಕಂಥ ಲಾಠಿ ಚಾರ್ಜನ್ನು ಮಾಡೋದ್ರ ಮೂಲಕವಾಗಿ ನಮ್ಮ ಹೋರಾಟಗಾರರಿಗೆ ಮನಸ್ಸಿಗೆ ತುಂಬ ನೋವಾಗುವಂಥ ಕೆಲಸ ಮಾಡಿದರು. ಆವತ್ತಿನ ದುರ್ಘಟನೆಯಲ್ಲಿ ಅದನ್ನು ನಿಮ್ಮ ಮಾಧ್ಯಮದ ಮೂಲಕ ನೋಡಿರ್ತಕ್ಕಂಥ ಲಕ್ಷಾಂತರ ಪಂಚಮಸಾಲಿಗಳು ಮನೆಯಲ್ಲಿ ಕಣ್ಣೀರು ಹಾಕಿದರು. ಸಾವಿರಾರು ಜನ ನಮ್ಮ ಸಮಾಜದ ಹೋರಾಟಗಾರರಿಗೆ ಕೈಕಾಲುಗಳಿಗೆ ಗಾಯಗಳಾದವು. ನೂರಾರು ಜನ ಇವತ್ತು ಸಹ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾರೆ. ಈ ಒಂದು ಘಟನೆ ಯಾವ ಕಾರಣಕ್ಕೂ ಮರೆತು ಹೋಗಬಾರ್ದು. ಆ ಘಟನೆ ನೆನಪಿಸಿಕೊಂಡು ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು, ಸಂಕಲ್ಪವನ್ನು ಮಾಡುವಂಥ ದೃಷ್ಟಿಯಿಂದ ಯಾವ ದಿನ ಯಾವ ಸ್ಥಳದಲ್ಲಿ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿ ನಮ್ಮ ಹೋರಾಟ ಹತ್ತಿಕ್ಕೋ ಪ್ರಯತ್ನವನ್ನು ಸರ್ಕಾರ ಮಾಡಿತ್ತು, ಅದೇ ದಿನ ಅದೇ ಸ್ಥಳದಲ್ಲಿ ಮತ್ತೆ ನಾವೆಲ್ಲರೂ ಪಂಚಮಸಾಲಿಗಳು ಶಾಂತ ರೀತಿಯಿಂದ ಬಾಯಿಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು, ಎಡಗೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು, ಬಲಗೈಯಲ್ಲಿ ಪಂಚಮಸಾಲಿ ಧ್ವಜವನ್ನು ಹಿಡಿದುಕೊಂಡು ಒಂದು ಮೌನವಾಗಿರ್ತಕ್ಕಂಥ ಪಥಸಂಚಲನವನ್ನು ಡಿಸೆಂಬರ್ ಹತ್ತನೇ ತಾರೀಕು ಬುಧವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಬೆಳಗಾವಿ ನಗರದಲ್ಲಿರ್ತಕ್ಕಂಥ ಗಾಂಧಿ ಭವನದಿಂದ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಯಾವ ಸ್ಥಳದಲ್ಲಿ ತೋರಿಸ್ತಾರೋ ಅಲ್ಲಿಯವರೆಗೆ ಪಥಸಂಚಲನ ಮಾಡ್ತೀವಿ. ಮತ್ತು ಜಿಲ್ಲಾಧಿಕಾರಿಗಳು ತೋರಿಸಿರ್ತಕ್ಕಂಥ ಸ್ಥಳದಲ್ಲಿ ಒಂದು ದಿನದ ಮಟ್ಟಿಗೆ ಮೌನ ಸತ್ಯಾಗ್ರಹವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ನಾಡಿನ ಎಲ್ಲ ಪಂಚಮಸಾಲಿ ಹೋರಾಟಗಾರರು ಮೊನ್ನೆ ಬೆಳಗಾವಿಯಲ್ಲಿ ನಡೆದಂಥ ಪೂರ್ವ ಸಭೆಯಲ್ಲಿ ನಾವೆಲ್ಲ ತೀರ್ಮಾನ ಕೈಗೊಂಡಿದ್ವಿ. ಆ ಪ್ರಕಾರವಾಗಿ ಡಿಸೆಂಬರು ಹತ್ತನೇ ತಾರೀಕು ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಬೆಳಗಾವಿ ಗಾಂಧಿ ಭವನಕ್ಕೆ ನಾಡಿನ ಪಂಚಮಸಾಲಿಗಳು, ಮಲೇಗೌಡರು, ಗೌಡ ಲಿಂಗಾಯತರು, ದೀಕ್ಷಾ ಲಿಂಗಾಯತರು, ಗೌಡಿ ಲಿಂಗಾಯತರು ತಾವೆಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ಬರೋದ್ರ ಮೂಲಕವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಹತ್ತನೇ ತಾರೀಕಿಗೆ ಯಾವ ಒಂದು ಘಟನೆ ಆಗಿತ್ತು ಆ ಘಟನೆಯನ್ನು ಮನಸ್ಸಲ್ಲಿ ಇಟ್ಕೊಂಡು, ಆ ಘಟನೆಯನ್ನು ಆಗಿರ್ತಕ್ಕಂಥ ನೋವನ್ನು ನುಂಗಿಕೊಂಡು ಮುಂದೆ ನಾವು ಮೀಸಲಾತಿಗೋಸ್ಕರ ನಿರಂತರವಾಗಿರ್ತಕ್ಕಂಥ ಸಂಕಲ್ಪವನ್ನು ಒಂದು ತೊಡುವಂಥ ಪ್ರಯತ್ನವನ್ನು ನಾವು ನೀವೆಲ್ಲರೂ ಸೇರಿಕೊಂಡು ಮಾಡೋಣ ಅಂತೇಳಿ ಇಡೀ ನಾಡಿನ ಪಂಚಮಸಾಲಿ ಬಾಂಧವರಿಗೆ ಈ ಬೆಳಗಾವಿ ಮಾಧ್ಯಮದ ಮೂಲಕವಾಗಿ ನಾನು ಆಮಂತ್ರಣ ಕೊಡ್ತೀನಿ, ಕರೆ ಕೊಡ್ತೀನಿ. ಈ ಮೌನ ಚಳವಳಿಯ ಉದ್ದೇಶ ಏನಪ್ಪ ಅಂತಂದರೆ, ನಮಗಾಗಿರ್ತಕ್ಕಂಥ ಆ ನೋವು ಅದನ್ನು ಎಂದೂ ಸಹ ಬಾಯ್ಬಿಟ್ಟು ಹೇಳಲಾರ್ದೇ ಆ ನೋವನ್ನು ನುಂಗಿಕೊಂಡು ಮೌನವಾಗಿ ಪಥಸಂಚಲನ ಮಾಡಬೇಕು. ಕಪ್ಪು ಬಟ್ಟೆ ಧರಿಸುವಂಥ ಉದ್ದೇಶ ಅಂತಂದರೆ, ಈ ನಾಡಿನಲ್ಲಿ ಯಾವುದೇ ಜಾತಿ ಮತ ಪಂಥದವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಸರ್ಕಾರಗಳು ಅನಾವಶ್ಯಕವಾಗಿ ಕಾನೂನು ಬಾಹಿರವಾಗಿ ಲಾಠಿ ಚಾರ್ಜ್ ಮಾಡೋ ಪ್ರಯತ್ನ ಮಾಡಬಾರ್ದೆನ್ನುವಂಥ ಒಂದು ಘಟ ಒಂದು ಸಂದೇಶವನ್ನು ಸಾರಲಿಕ್ಕೋಸ್ಕರವಾಗಿ ಮತ್ತು ನಮ್ಮೊಂದಿಗೆ ಸಾವಿರಾರು ಜನ ಏನು ಹೋರಾಟದ ಮುಂಚೂಣಿಗದಾರೆ, ವಕೀಲರು, ರೈತರು, ಸ ಹೋರಾಟಗಾರರು, ಅವರೆಲ್ಲರಿಗೂ ಮತ್ತಷ್ಟು ಆತ್ಮಸ್ಥೈರ್ಯವನ್ನು ತುಂಬುವಂಥ ಹಿನ್ನೆಲೆ ಒಳಗೆ ಆ ಒಂದು ಮೌನ ಪಥಸಂಚಲನವನ್ನು ಬೆಳಗಾವಿಯಲ್ಲಿ ಡಿಸೆಂಬರ್ ಹತ್ತನೇ ತಾರೀಕು ಬುಧವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಬೆಳಗಾವಿ ಗಾಂಧಿ ಭವನದಿಂದ ಏರ್ಪಡಿಸಲಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಮಾಜದ ಎಲ್ಲ ಶಾಸಕರಿಗೆ, ಒಟ್ಟಾರೆ ಇಡೀ ಲಿಂಗಾಯತ ಶಾಸಕರುಗಳೇ, ಅವತ್ತಿನ ಘಟನೆಯನ್ನು, ಆ ದಿನವನ್ನು ನಾವೆಲ್ಲ ಪಂಚಮಸಾಲಿಗಳು ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂತೇಳಿ ನಾವೆಲ್ಲರೂ ಸಹ ಆಚರಣೆ ಮಾಡಕತ್ತೀವಿ. ಯಾವ ರೀತಿಯಾಗಿ ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿಯಲ್ಲಿ ರೈತರ ಮೇಲೆ ಗಲಾಟೆ ಆದ ಸಂದರ್ಭದಲ್ಲಿ ಆ ದಿನವನ್ನು ರೈತ ಬಂಡಾಯ ಅಂತೇಳಿ ರೈತರು ಆಚರಣೆ ಮಾಡ್ತಾರೋ, ಅದೇ ಥರನಾಗಿ ನಮ್ಮ ಲಿಂಗಾಯತರ ಮೇಲೆ ಮೊದಲ ಬಾರಿಗೆ ಆಗಿರ್ತಕ್ಕಂಥ ಈ ದೌರ್ಜನ್ಯ, ಈ ಒಂದು ದೌರ್ಜನ್ಯವನ್ನು ಲಿಂಗಾಯತರ ಮೇಲೆ ದೌರ್ಜನ್ಯ ದಿನ ಅಂತ ನಾವೆಲ್ಲ ಆಚರಣೆ ಮಾಡಿ ಅವತ್ತು ಮೌನ ಪಥಸಂಚಲನವನ್ನು ಮಾಡುವಂಥ ಕಾರ್ಯವನ್ನು ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮೆಲ್ಲ ಶಾಸಕರು, ನೀವೆಲ್ಲ ಅಧಿವೇಶನ ದಿವಸ ಅವತ್ತು ನೀವು ಸಹ ನೀವು ಟು ಎ ಮೀಸಲಾತಿ ಕೇಳುವಂಥ ಪ್ರಯತ್ನವನ್ನು ಮಾಡಿರಿ. ಅದರ ಜೊತೆ ಜೊತೆಯಲ್ಲಿ ಅವತ್ತಿನ ದಿವಸ ನೀವೆಲ್ಲರೂ ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಸರ್ಕಾರ ಅಂದು ಮಾಡಿರ್ತಕ್ಕಂಥ ಆ ಘಟನೆಯನ್ನು ಖಂಡಿಸುವ ಒಂದು ಪ್ರಯತ್ನ ಮಾಡಿರಿ. ಈ ಮೂಲಕವಾಗಿ ಅವತ್ತಾಗಿರ್ತಕ್ಕಂಥ ಘಟನೆಗೆ ನಾವೆಲ್ಲರೂ ಸಹ ಸರ್ಕಾರ ಕ್ಷಮಾಪಣೆ ಕೇಳಬೇಕು ಮತ್ತು ಅಧಿಕಾರಿಗಳನ್ನು, ಹಿರಿಯ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು ಅಂತ ನಮ್ಮೆಲ್ಲರ ಒಂದು ಒತ್ತಾಯದ ಮೇರೆಗೆ ಇದೇ ಅಂಬೇಡ್ಕರ್ ಉದ್ಯಾನವನದಲ್ಲಿ ಸತ್ಯಾಗ್ರಹ ಮಾಡಿದ್ವಿ. ಅದು ಯಾವುದೇ ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ. ಹೈಕೋರ್ಟ್ಗೆ ಮೊರೆ ಹೋದಾಗ ಎರಡು ಬಾರಿ ಹೈಕೋರ್ಟ್ನವರು ಸರ್ಕಾರಕ್ಕೆ ನ್ಯಾಯಮೂರ್ತಿ ನೇಮಕ ಮಾಡಿ ತನಿಖೆ ಮಾಡಬೇಕಂತ ಆದೇಶ ಮಾಡಿದರು. ಈಗಾಗಲೇ ನ್ಯಾಯಮೂರ್ತಿಗಳು ತನಿಖೆ ಮಾಡಿದ್ದಾರೆ. ಆ ವರದಿಯನ್ನು ಸಹ ಸರ್ಕಾರಕ್ಕೆ ತಲುಪಿಸಿದಂಥ ಸುದ್ದಿ ಇದೆ. ಹಾಗಾಗಿ ವರದಿ ಏನು ಬರುತ್ತೆ ನೋಡೋಣ. ಆದರೆ ಡಿಸೆಂಬರ್ ಹತ್ತನೇ ತಾರೀಕು ನಾವೆಲ್ಲರೂ ಮತ್ತೆ ಸೇರಿ ನಮ್ಮ ಹಕ್ಕೊತ್ತಾಯ ಮಾಡುವಂಥ ಆ ಘಟನೆಯನ್ನು ಖಂಡಿಸಲಿಕ್ಕೋಸ್ಕರವಾಗಿ ಒಂದು ಮೌನ ಸತ್ಯಾಗ್ರಹ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ತಾವೆಲ್ಲ ಮಾಧ್ಯಮದವರು ಸಹಕಾರ, ನಾಡಿನ ಸಮಾಜ ಬಂದರೆ ಆಗಮಿಸಬೇಕು ಅಂತೇಳಿ ಈ ಮಾಧ್ಯಮಗೋಷ್ಠಿ ಮೂಲಕವಾಗಿ ನಾವು ಮನವಿ ಮಾಡಿಕೊಂಡು, ಈಗ ತಾನೇ ನಮ್ಮ ಅಡ್ವೊಕೇಟ್ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದ ಆರ್ ಸಿ ಪಾಟೀಲ್ ಬಂದ್ದಾರೆ, ಅವ್ರನ್ನೂ ಸ್ವಾಗತ.